ದುಡಿದು ಹಸ್ಕೊಂಡಿರ್ತಾನ. ಅವ್ರಿಗೋಸ್ಕರ ಬುತ್ತಿ ತಗೊಂಡು ಹೊಂಟಿದ್ದೆ. ನೀವು ನೋಡಿದ್ರ ದಾರ್ಯಾಗ ಅಡ್ಡಿ ನಿಂತೀರಿ. ಸ್ವಲ್ಪ ದಾರಿ ಬಿಡ್ತೀರೇನ್ರಿ?
ದಾರಿ ಬಿಡುವಾಗಿದ್ರ ನಿಲ್ಸೋ ಕೆಲಸ ಏನಿತ್ತು ಗಂಗಾ?
ಹಂಗಾದ್ರ ನನ್ನ ಯಾಕ ಅಡ್ಡ ನಿಲ್ಲಿಸಿ ಮಾತಾಡಕತ್ತೀರಿ?
ಇಬ್ರು ಕೂಡಿಸಿ ಕುಂಟಾ ಪಿಲ್ಲೆ ಆಡೋದಿತ್ತ. ಅಲ್ಲ, ಬಡವರ ಮನಿ ಊಟ ಅಂದ್ರ ಬಾಳ ರುಚಿ ಇರ್ತೈತಿ ಅಂತ ಕೇಳ್ಪಟ್ಟೆ. ಅದಕ್ಕ ಈ ಬುತ್ತಿ ನನಗೆ ಸಿಗತೈತಿ ಏನೋ ಅಂತ ಕೇಳಿದೆ.
ಗೌಡ್ರೆ, ಮನೆಯಿಂದ ಬರ್ಬೇಕಾದ್ರ ಒಂದು ನಾಲ್ಕು ರೊಟ್ಟಿ ಜಾಸ್ತಿನೇ ತಗೊಂಡು ಬಂದೀನ್ರಿ. ಹೆಂಗಿದ್ರು ನಮ್ಮ ಹೊಲ ಇಲ್ಲೇ ಐತಿ. ನನ್ನ ಜೊತೆಗೆ ನೀವು ನಡೀರಿ. ನನ್ನ ಗಂಡ ನೀವು ಎದ್ರ ಬದ್ರ ಕುತ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡುವಿರಂತೆ.
ಛೇ, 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 ಛೇ. ಅದು ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ರು ಕೂಡಿ ಎದ್ರ ಬದ್ರ ಕುಂತನೋ ಪದ್ಧತಿ ಛ! ನಮ್ದಲ್ಲ. ಕದ್ದು ಮುಚ್ಚಿನ ತಿಂದಿ, ಇಷ್ಟಪಟ್ಟನ ತಿಂದಿ, ಒಂದು ಬುತ್ತಿ ಒಬ್ನ ತಿನ್ನವನ.
ಏನೋ ನನ್ನ ಗಂಡ ಉಂಡು ಬಿಟ್ಟ ರೊಟ್ಟಿನ ಹೊಲದಾಗಿರೋ ನಾಯಿಗೆ ಹಾಕಬೇಕಂತ ನಾನು ಮಾಡಿದ್ದೆ. ಹೆಂಗಿದ್ರು ಪಾಪ ಗೌಡ್ರ ಹಸಿವಾಗೈತಿ ಅಂತ ಕೇಳ್ಕೊಂಡಿದ್ದಕ್ಕ ನೀವ ಉಂಡ್ರಿ ಹೊಲಕ್ ಬಂದಂತ ನಾನು ಹೇಳಿದ್ರೆ ನೀವು ಹಿಂಗ ಮಾತಾಡ್ತೀರ ಅಂದ್ಮ್ಯಾಗ ಪಾಪ ಈ ಬುತ್ತಿ ಉಣ್ಣೋ ಯೋಗ ನಿಮಗಿಲ್ಲ ಅಂತ ಕಾಣುತ್ತೆ. ಹೌದಿಲ್ಲೇನ್ರಿ ಗೌಡ್ರ?
ಅಂದ್ರ ನಾ ನಾಯನ?
ನಾವ ಅಂದ್ವೇನ?
ಗೊತ್ತಾಗತ್ತೆ, ನಾಯಿ ಅಂತ ಪೆಕ್ಕರ್ ಸುಳಿ ಮಗ ಅಲ್ಲ. ಏ ಗಂಗಾ, ಬುತ್ತಿ ಅಂದ್ರ ಯಾವ ಬುತ್ತಿ ಅಂತ ತಿಳ್ಕೊಂಡಿದ್ದಿ?
ನಿನ್ನ ಶೀಲದ ಬುತ್ತಿ.
ಆ ಅನ್ನದ ಬುತ್ತಿ ಅಲ್ಲ, ಮೈ ಕೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲ ಬುತ್ತಿ.
ನಾಲಿಗೆ ಹಿಡಿತದಾಗಿಟ್ಟುಕೊಂಡು ಮಾತನಾಡ. ಎಲುಬಿಲ್ಲದ ನಾಲಿಗೆ ಅಂತ ಅಡ್ಡ ತಿಡ್ಡಿ ಮಾತಾಡತ್ತೆ ಅಂದ್ರ ನಿನ್ನ ನಾಲಿಗಿನ ಅಡ್ಡ ಕತ್ತರಿಸಬೇಕಾದೀತು. ದಾರ್ಯಾಗ ನನ್ನ ತಡವಿ ಕೆಣಕಿದ್ದು ಸುದ್ದಿ ನನ್ನ ಗಂಡ ನನ್ನ ಮೈದುನರಿಗೆ ಗೊತ್ತಾದ್ರ ಮಗನ ನಿನ್ನ ನಿಂತ ಜಾಗದಾಗ ಕೆಡವಿ ಬಾಯಾಗ ಮೊಣಕಾಲು ತುರುಕ್ತಾರ.
ಏ, ಮಚ್ಚ ನಡೀತೀನಿ. ಏನು ಈ ಊರಾಗ ನಿನ್ನ ಗಂಡ ನಿನ್ನ ಮೈದ್ನ ಅಷ್ಟ ಗಂಡಸರನ? ನಾವೆಲ್ಲ ಏನ 9 ನಂಬರ. ಏ ಗಂಗಾ, ನಮ್ಮಪ್ಪನು ನನ್ನ ಗಂಡಸಂತ ಹುಟ್ಸ್ಯಾನ. ನಾವು ತೋರಿಸ್ಬೇಕಲ್ಲ ಗಂಡಸ್ತನ ಅಂದ್ರ ಹೆಂಗಿರ್ತೈತಿ ಅಂತ. ಏ ಗಂಗಾ, ಆ ಬಡ ಬಿಕಾರಿ ಮನ್ಯಾಗ ಯಾವ ಸುಖ ಕಾಣಕ್ಕಿದಿ ನೀನು? ಐದೇ ಐದ್ ನಿಮಿಷ ಸಹಕರಿಸಿ ನೋಡು, ಮಾಡಿ ಮಣಿ ತಂದು ನಿನ್ನ ಪಾದಕ್ಕಿಡ್ತೀನಿ.
ಗೌಡ್ರ, ಮಹಡಿ ಮನಿ ತಂದು ನನ್ನ ಪಾದಕ್ಕೆ ಹಚ್ತೀರ?
ಹೌದು.
ಮತ್ತೇನ್ ಕೊಡ್ತೀರಿ?
ಏನ್ ಒಂದ್ 10 ಎಕರೆ ಹೊಲ ಹಾಕ್ಸ್ತಾನ ಹೋಗ.
ಇಷ್ಟ? ಇದನ್ ಬಿಟ್ಟು ಮತ್ತೇನ್ ಕೊಡ್ತೀರಿ?
ಚಲೋ, ಸುಮ್ಮನೆ ಹೂ ಅಂದ್ರೆ ಬುಡಕ ಕೈ ಹಾಕಂಗ್ ಕಾಣಿಸ್ತಾವ.
ಬುಡಕ ಕೈ
ನಾವು ಹಂಗ ಬುಡಕ ಕೈ ಹಚ್ಚಂಗಿಲ್ಲ, ಹಚ್ಚಿದ್ರ ಕೈ ಬಿಡಂಗಿಲ್ಲ.
ಇದೆಲ್ಲ ಆಗೋದತ್ತಿ. ತಳಕೈ.
ಆ ಕಡೆ ನೀವರ ಜಳ ಜಳ ಆಗಿರ್ಬೇಕು, ಇಲ್ಲ ಈ ಕಡೆ ನಾವರ ಜಳ ಜಳ ಆಗಿರ್ಬೇಕು.
ನೀನ ನನ್ನ ಕೆಕ್ಕೆ ಅಂದ್ಮೇಲೆ ನಂದೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಎಲ್ಲ ನಿನಗ ಕೊಡ್ತಾನ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ.
ಏ ಗೌಡ! ಆ ನಿನ್ನ ಮಹಲು, ಆಸ್ತಿ, ಅಂತಸ್ತು, ಹೊಲ ಎಲ್ಲ ನನ್ನ ಗಂಡ ರೈತ ಮೆಟ್ಟು ಬಿಟ್ಟ ಚಪ್ಪಲಿಯ ಸಮ ಕಣ. ನೋಡು, ನಾನಷ್ಟ ಅಲ್ಲ, ನನ್ನಂತ 10 ಹೆಣ್ಣುಗಳು ಬಂದ್ರು ನನ್ನ ಗಂಡ ಒಂದ ದಿನ ಸುಖ ಕೊಡುವಷ್ಟು ಶಕ್ತಿ ನನ್ನ ಗಂಡನ ತೋಳ ಬಲದಾಗ ಐತಿ. ಒಂದು ವೇಳೆ ನಿನಗೇನಾದ್ರೂ ನನ್ನ ಗಂಡನ ಗಂಡಸ್ತನದ ಬಗ್ಗೆ ಅನುಮಾನ ಇದ್ರೆ ತೋಟದಾಗ ಇಟ್ಟುಕೊಂಡೆಲ್ಲ ನಿನ್ನ ಸೂಳ್ಯಾರ್ನ, ಅದ್ರಾಗ ಒಬ್ಬಾಕಿನ ಇವತ್ತು ರಾತ್ರಿ ನನ್ನ ಗಂಡನ ಬಳಿಗೆ ಕಳಿಸ. ಬೆಳಗ್ಗೆ ಬಂದಾಕಿನ ಹೇಳ್ತಾಳ ನನ್ನ ಗಂಡ ಕೊಟ್ಟ ಸುಖ ಎಂಥದಿತ್ತು ಅಂತ.
ನಾ ಮಾತಾಡ್ಬಾರ್ದಾಗಿತ್ತು. ನಿನ್ನ ಬಗ್ಗೆ ನಾ ಮಾತಾಡೋದಿತ್ತು, ನನ್ನ ಬಗ್ಗೆ ನೀ ಮಾತಾಡೋದಾಗಿತ್ತು, ತಪ್ಪಾಗಿತ್ತು.
ತಪ್ಪ ಮಾತಾಡಬಾರ್ದ್ರಿ. ಮಂದಿ ಹೆಣ್ಣು ಮಕ್ಕಳ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದ. ಏ ಗಂಗಾ, ನಾನು ನಿನ್ನ ಮನೆತನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀನು ನನ್ನ ಮನೆಯಾಗಿನ ಹೆಣ್ಣು ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಇಲ್ಲಿ ಒಟ್ಟ ಫ್ಯಾಮಿಲಿ ಸೆಂಟೆನ್ಸ್ ಬೇಡ.
ಏ, ಇನ್ನೂ ಕುರಿ ತೊಗೊಂಬಲ್ಲಿ ನೀ ಇನ್ನೊಮ್ಮೆ.
ಇಲ್ಲೇನಿದ್ರು ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ.
ಒಂದ ಹೋಗೈತಿ ನನ್ ಕಾಲ್ ಜೂನ್ ಹಿಡ್ದು.
ಕಬಡ್ಡಿ ಆಡಕ್ ಬರ್ತೈತನ?
ಕಬಡ್ಡಿ. ಏ ಗೌಡ, ಮಾಚಕ ಊರು ಜವಾರಿ ಊರಾಗ ಹುಟ್ಟಿದ ಹೆಣ್ಣು ಈಕೆ. ಯಾಕಂದ್ರ ಈ ಮಣ್ಣಿನಾಗ ಹುಟ್ಟಿದ ಪ್ರತಿಯೊಂದು ಹೆಣ್ಣಿನ ತೋಳಬಲದಾಗ ಒನಕೆ ಓಬವ್ವನ ಶಕ್ತಿ ಐತಿ. ಕಬಡ್ಡಿ ಅಷ್ಟ ಅಲ್ಲ ಮಗನ, ಕುಸ್ತಿನೂ ಆಡ್ತೀನಿ, ಖೋಖೋನು ಆಡ್ತೀನಿ, ಪ್ರಸಂಗ ಬಂದ್ರ ಚಿಣಿಕೊಡಿನೂ ಆಡ್ತೀನಿ. ಒಮ್ಮೆ ಚಿಣಿ ಎತ್ತಿ ಪಣಿಲಿ ಹೊಡ್ತಾ ಹೊಡ್ತಾ ಸಿಕ್ಕೊಳ್ಳಾರ ಜಾಗದಾಗ ಸಿಕ್ಕಿತೋ ಗೌಡ. ಲೇ ನಿಮ್ ಮೌನ ಗೌಡ್ಯ, ನಾನು ಬಂದಾಳಿಂದ ನೋಡಕತ್ತೀನಿ, ನಿನ್ನವ್ ನಿನ್ನ ತಿಂಡಿನ ಬಾಳಾಗೈತಿ. ಬಾರಲೇ ನಿನ್ನವ್.
ಹಿರಿದವಳ.
ಏ ಗಂಗಾ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಅಷ್ಟೊಂದ್ ಚೆನ್ನಾಗಿ ಕಾಣಿಸಂಗಿಲ್ಲ. ಸುಬ್ಬಿ, ಜಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಮುಸುರೆ ತಿಕ್ಕುವ ಹೆಣ್ಣಾದ ನಿನಗ ಇಷ್ಟಿರ್ಬೇಕಾದ್ರ ಎನ್ನ ತೊಡೆ ತಟ್ಟಿ ಮೀಸಿ ತಿರುವ ಗಂಡತನ ನನಗೆಷ್ಟಿರ್ಬೇಡ. ಏನು ಒಂಟಿಯಾಗಿ ಸಿಕ್ಕಿದಿ ಅಂತ ಏನೋ ಕೇಳದೆ ಅಪ್ಪ, ಅಷ್ಟಕ್ಕ ಹಿಂಗ ಕೊಡೋ ಮರ್ಜಿನೂ ನಿನಗಿಲ್ಲ, ಬಿಡೋ ಮರ್ಜಿನೂ ನನಗಿಲ್ಲ. ಇಷ್ಟಪಟ್ಟು ಓಡ್ಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡ್ಸೋ ಕುದುರೆ ಒಳಗ ಬಹಳ ಮಜಾ ಇರ್ತೈತೆ ಅಂತ. ಕುದುರೆ ಒಲ್ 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 ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತ ನಾನು ಹುಮ್ಮಸ್ನಾಗಿರ್ಬೇಕು. ಒಮ್ಮೆ ಹತ್ತಬಾರ್ದ ಜಬರಿ ತಗೊಂಡು ಹತ್ತಿದ್ರ ಕುದುರೆ ಟಕ್ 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 ಅಂತಿರ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಚಿನ್ನಪನಿ ಆಡದ್ರೊಳಗಂತ್ರು ಎತ್ತಿದ ಕೈ ಮಗನ. ಬಾ ಬಾ ಪಾ ಪಾ ಪಾ.
ನೋಡಿ ಒಳಗ ಬಾ. ಹೋಗಿಲ್ಲ ಅಂತ ತಲಿ ಎತ್ತ ನೀನು. ಅತ್ತ ಬಾ, ಅತ್ತ ಓಡ್ ಹೋಗ್ತಾನ. ಅಲ್ಲಿ ಊರಾಗ ಹಿರಿಯರು ನನಗೆ ಕರ್ಕೊಂಡ್ ನನಗೆ ಗಂಟು ಬಿದ್ದಾರೆ, ನಿಮ್ ಗೌಡಪ್ಪ ನಾನು ಕರ್ಕೊಂಡ್ ಬರೋಕತ್ತೇಳಿ. ಎಲ್ಲಿ ಮೇಲೆ ಸರ್ಕಸ್ ಚಾಲು ಮಾಡ್ಯಾನ ನಮಸ್ಕಾರ ರೀ.
ಅಲ್ಲಲೇ, ನಿನಗೆ ಹೊತ್ತು ಗೊತ್ತು ಗೊತ್ತೈತಿಲ್ಲ.
ಏನು ಗೊತ್ತು ಗೊತ್ತು ಗೊತ್ತಿರತ್ರಿ, ಎದಿ ಮೇಲೆ ಬರ್ತೀರಿ ಹಂಗ.
ಏ, ಒಂದು 5 ನಿಮಿಷ ಬಿಟ್ಟು ಬರೋ.
ನುಂಗ್ರ ಯಾಕ್ಲೆ?
ಇಲ್ಲ, ಇದನ್ನ ತಗೋ, 5 ನಿಮಿಷ ಬಿಟ್ಟು ಬರೋ.
ಯಾಕೆ ನೀವು ಒಂದು 5 ನಿಮಿಷ ಬಿಟ್ಟು ಬರೋರ್ರೆ? ಯಪ್ಪ, ಅಟ್ನ ಬಿಡ್ಬೇಕನ್ರಿ?
ಏ ಏ, ಹಂಚ ದಾಸೆ ಬಿಡ್ಬೇಕು ಹೋಗುವ.
ಬ್ಯಾಡ್ರಿ, ಇಂಥ ಚಿಲ್ಲರ್ ಬುದ್ಧಿ ನಮ್ಗೆ ಯಾಕೆ ಬರ್ರಿ? ಯಪ್ಪ, ನಿನಗೊಂದು ಹೇಳ್ತಾನ, ಭಾಳ ಹಂಚ ಕಾಲ ದಾಸಿ ಬಿಟ್ರೆ ನಾಲ್ಕು ನಡಬಾರ್ಕ ಸಿಗ್ತೈತೆ.
ಏ, ಹೇಳಿದ್ರೆ ನಾನ್ಸಿ ತವಳೆ.
ಬರ್ಲಿ, ಇಟ್ಟಾಕಿಂತ ಚಿಲ್ಲರ್ ಬುದ್ಧಿ ನೀವು ಮನಸ್ಸು ಮಾಡಿ ಬೇರೆ ವಿಮಾನ ಹತ್ರ ನೋಡ್ರಿ, ವಿಮಾನದವ್ರು.
ಏ ಶೆಟ್ಟಿ, ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕಾದ್ರೆ ಇದ್ರ 10 ಪಟ್ಟು ಖರೀದಿ ಮಾಡ್ತಿದ್ನೆ. ಆದ್ರ ನನಗಿದ ಬೇಕು.
ಆಕಿ ಗಂಡ ಗೊತ್ತಾತರ ಹಿಡ್ಕೊಂಡು ಗುಮ್ತಾನ್ರಿ.
ಇಲ್ಲ, ಗುಮ್ಮಿದ್ರ ಗುಮ್ಮಲಕ್ಕ, ಒಟ್ಟು ನನಗಿದ ಬೇಕು.
ಮತ್ ನೀ ಇಟ್ಟು ಪರಿಗೆಟ್ಟದ ನನಗಾರ ಹೆಂಗ್ ಗೊತ್ತಪ್ಪ? ಒಟ್ಟ ಇರಬೇಕನ್ರಿ. ಒಂದ್ ಕೆಲಸ ಮಾಡ್ರಿ ನೀವು, ಅಲ್ಲಿ ನಮ್ಮ ತೋಟದಾಗ ದನದ ಮನಿ ಐತಿರ್ಲ, ಅಲ್ಲೇ ಜಾಗ ಇಲ್ಲ, ಆಡ್ಕೊಳಾಡ ಸರ್ಸ್ರಿ, ಅಲ್ಲೇ ಆಡಿನ ಕಾಲ ಕುಂದ್ರಿ, ನಾ ಕರ್ಕೊಂಡ್ ಬರ್ತೀನಿ ಹೋಗ್ರಿ.
ಹಾ, ಐತಿ. ಅಲ್ಲಿ ಅಡಿನ ಕಾಲ
ಹೊರತು ಬಂದ್ರ ಕತ್ತಿ ಕಾಲು ಹಿಡಿ ಅಂದಾರ ಹಿರಿಯರ. ಮತ್ತೇನ್ ಮಾಡೋದು? ಅಲ್ಲೇ ಜಾಗ ಇಲ್ಲ, ಅಟ ಸರಿಸ್ ಕುಂದ್ರಿ ಅಲ್ಲಿ ಅಕ್ಕಿ ಕಾಲಾಗ ಕರ್ಕೊಂಡ್ ಬರ್ತೀನಿ ಹೋಗ್ರಿ.
ಶೆಟ್ಟಿ, ಒಂದು ವೇಳೆ ಈ ಕೆಳಗಿನ ತಂದು ನಮ್ಮ ದಡ್ಡ ಕಟ್ಲಿಕ್ಕಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ ಮಗನ.
ಅಕಸ್ಮಾತ್ ನಾ ತಂದ ಅಲ್ಲಿ ಕಟ್ಟಿನಂದ್ರ ನನ್ನ ಕೈಯಾಗ ಸಿಕ್ಕ, ಏ ನಾ ಅನ್ನಂಗಿಲ್ಲ. ನಮ್ಗೆ ಎದಕ್ಕೆ ಬೇಕ್ರಿ? ದುಡ್ಕೊಂತ ನಾವು. ನಮ್ಗೆ ಚಿಂತೆ ಬಿಡ್ಲಿ, ಹೋಗಿ ನೀವು ನೋಡಕ್ಕೆ.
ಏ ಸುಬ್ಬಿ, ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ, ಇಲ್ಲಿ, ಇಲ್ಲಿ. ಇವತ್ತ ಶೆಟ್ಟಿ ಬಂದಾನ, ನಿನ್ನ ಟೈಮ್ ಸರಿಯಾಗೈತೆ. ಇನ್ನೊಂದು ಸಲ ಸಿಕ್ಕ ನೋಡಿ ಬೇಕಾರ ಪೌಂಕ್
ಏನು ಅನಿಸ್ತೀರಿ?
ಪೌಂಕ್.
ಅನಿಸ್ತೀರಿ.
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ಈ ಹೆಣ್ಣಿನ ಮಾನ ಪ್ರಾಣ ಕಾಪಾಡಿದ ದೇವರಣ್ಣ ನೀವು. ಈ ನಿಮ್ಮ ಉಪಕಾರವನ್ನ ನಾನು ಏಳೇಳು ಜನ್ಮದಲ್ಲಿ ಮರೆಯೋದಿಲ್ಲ.
ಹಾಗೇನಿಲ್ಲಮ್ಮ, ಇದು ನಮ್ಮ ಅಂಗದಲ್ಲಿ ಪ್ರತಿಯೊಂದು ಮನುಷ್ಯ ಮಾಡುವ ಕರ್ತವ್ಯ ನಮ್ಮ ಅಷ್ಟೇ ಇದು. ಆದ್ರೆ ಇವತ್ತೊಂದು ಸತ್ಯವಾದ ಮಾತನ್ನು ಹೇಳ್ತಾ ಇದ್ದೀನಿ. ಆದ್ರೂ ಕೂಡ ಇಂಥ ಕೆಟ್ಟ ಶ್ರೀಮಂತರ ಸಹವಾಸ ಮಾಡೋದು ಒಳ್ಳೇದಲ್ಲಮ್ಮ. ನಾವು ಬಡವರು ಬಡವರಾಗೇ ಇರಬೇಕು, ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ. ಆದ್ರೆ ನೀನು ತಿಳಿದುಕೊಂಡ ಹಾಗೆ, ನಾನು ತಿಳಿದುಕೊಂಡ ಹಾಗೆ, ಜಯರಾಜ್ ಇವನು ಸಣ್ಣ ಮನುಷ್ಯನಲ್ಲ. ಇವನಂತ ಕೆಟ್ಟ ಮನುಷ್ಯ ಜಗತ್ತಿನಲ್ಲಿ ಯಾರೂ ಇಲ್ಲ. ನೋಡು, ಈ ವಿಷಯ ಬಿಡಮ್ಮ, ಆದಷ್ಟು ಇವನಿಂದ ದೂರ ಇರು. ನೋಡು, ನಾನು ನಿನ್ನ ಕಡೆ ಹೋಗ್ತೇನೆ, ನೀನು ಹಾಗೆ ಕಳಿಸಿ ಹೋಗ್ತೀನಿ, ಬರಮ್ಮ.
ಸರಿ ಅಣ್ಣ, ನಡಿ.